ಎಲ್ರಿಗೂ ನಮಸ್ಕಾರ.
ನಮಸ್ತೆ.
ಈಗ ನಾವು ನಮ್ಮ Sandur ತಾಲೂಕು ವೆಂಕಟೇಶ್ವರ ದೇವಸ್ಥಾನ ಹಿಂಭಾಗದಲ್ಲಿ ಇದೀವಿ. ಮುಂಭಾಗದಲ್ಲಿ ವೆಂಕಟೇಶ್ವರ ದೇವಸ್ಥಾನ ಆ ಕಡೆ ಇದೆ, ಅದ್ರ ಮುಂಭಾಗದಲ್ಲಿ ನಾವಿದ್ದೀವಿ.
ಹಾಂ.
ಈ ಜಾಗದಲ್ಲಿ ಸುಮಾರು ಜನ ಬಡವರು, ಪಾಪ ಎಲ್ಲ ಸಮುದಾಯದವರು ಬಡವರು ಶೆಡ್ಗಳು ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವರು ವಾಸ್ತವವಾಗಿ ಹೇಳ್ಬೇಕಂದ್ರೆ ಇವರು ಇನ್ನೊಂದು ಚೂರು ಆ ಕಡೆ ತಾಲೂಕು ಆಫೀಸು ಆ ಕಡೆ ಒಂದಷ್ಟು ಜಾಗಗಳಲ್ಲೇ ವಾಸ ಮಾಡ್ತಾ ಇರ್ತಾರೆ. ಆದರೆ ಕೆಲವು ರಾಜಕಾರಣಿಗಳು ಅಂದರೆ ಯಾರು ಈ ಅನಿಲ್ ಲಾಡು, ನಾವು ಅವ್ರು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಅಂದರೆ ತುಂಬ ಇಷ್ಟ ನಮಗೆ. ಆದರೆ ಅನಿಲ್ ಲಾಡ್ ಅವರಿಂದ ಇಷ್ಟೆಲ್ಲ ಬಡವ್ರಿಗೆ ಒಂದು ಮೋಸ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ, ಆಗಿದೆ ಅಂತ ಹೇಳ್ಬಿಟ್ಟು ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ, ಮೋಸ ಆಗಿದೆ. ಯಾಕಂದರೆ ಇವರು ಅಲ್ಲಿ ಪಾಪ ಜೀವನ ಮಾಡ್ತಾ ಇರೋರ್ನ ನೀವು ಅಲ್ಲಿ ಬೇಡ, ಅಲ್ಲಿ ನಾವು ಮನೆ ಕಟ್ಕೊಬೇಕು, ನೀವು ಅಲ್ಲಿ ಖಾಲಿ ಮಾಡ್ಬಿಟ್ಟು ಇಲ್ಲಿ ಈ ಕಡೆ ಬಂದ್ಬಿಡ್ರಿ ಅಂತ ಹೇಳ್ಬಿಟ್ಟು ಪಾಪ ಅವ್ರನ್ನೆಲ್ಲ ಅಲ್ಲಿಂದ ಖಾಲಿ ಮಾಡಿಸಿ ಇಲ್ಲಿ ಕಳಿಸಿದ್ದಾರೆ.
ಹ್ಞೂ.
ಇಲ್ಲಿ ಕಳಿಸಿ ಇವ್ರನ್ನ ಯಾವ ಥರ ಮಾಡಿದ್ದಾರೆ ಅಂದರೆ ನೋಡಿ, ಬೆಟ್ಟದ ಗುಡ್ಡ ಗುಡ್ಡದಲ್ಲಿ ಪಕ್ಕದಲ್ಲಿ ಅಂದರೆ ಫಾರೆಸ್ಟು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಅರಣ್ಯ ಜಾಗಗಳಲ್ಲಿ ಅಂದರೆ ಸರ್ಕಾರಿ ಜಮೀನೇ ಆ ಥರ ಅರಣ್ಯ ಅಧಿಕಾರಿಗಳು ಬರ್ತಾರೆ, ಇದು ಅರಣ್ಯ ಜಾಗ ಅಂತಾರೆ.
ಏರಿಯಾದಲ್ಲಿ.
ಇನ್ನು ಒಂದಷ್ಟು ಕೆಲವು ಜನ ಬರ್ತಾರೆ, ರಾಜಕಾರಣಿಗಳು ಬರೋರೆಲ್ಲ ನಾನು ನಿಮ್ಗೆ ಏನು ಬೇಕೋ ಇದಕ್ಕೆ ಜಾಗಕ್ಕೆ ಹಕ್ಕುಪತ್ರ ಕೊಡಿಸ್ತೀನಿ, ಅದು ಇದು ಸರ್ಕಾರ ಸರ್ವೆ ನಂಬರ್ ಜಾಗ. ದಯವಿಟ್ಟು ಅರಣ್ಯ ಅಧಿಕಾರಿಗಳು ಇದಕ್ಕೆ ಈ ಇಲ್ಲಿರೋಂಥ ಬಡವ್ರಿಗೆ ತೊಂದರೆ ಕೊಡಬಾರ್ದು. ಇದು ಇವತ್ತಿಗೂ ಸರ್ಕಾರಿ ಜಾಗನೇ, ಯಾವುದೇ ಕಾರಣಕ್ಕೂ ಅರಣ್ಯ ಇಲಾಖೆಯ ಜಾಗ ಅಲ್ಲ ಇದು. ಆಮೇಲೆ ಎರಡನೇ ವಿಚಾರ, ಅಲ್ಲಿಂದ ಅವ್ರನ್ನ ಖಾಲಿ ಮಾಡಿಸಿ ಇಲ್ಲಿ ಕಳಿಸಿರೋಂಥ ಅನಿಲ್ ಲಾಡ್ ಅವರು ಇವರಿಗೆ ಹತ್ರ ಇದ್ದು ಹಕ್ಕುಪತ್ರಗಳು ಕೊಡಿಸ್ಬೇಕಾಗಿತ್ತು.
ಹಾಂ, ಕೊಡಿಸಿಲ್ಲ ಅವ್ರು.
ಇಲ್ಲಿರೋಂಥ ಎಲ್ಲ ಬಡವ್ರಿಗೂ ಮೋಸ ಆಗೈತೆ. ಇದ್ರ ಸಲುವಾಗಿ ಈ ಕೂಡಲೇ ಸಂಬಂಧಪಟ್ಟಂಥ ಶಾಸಕರು ಮತ್ತು ಸಂಬಂಧಪಟ್ಟಂಥ ಸಚಿವರು ಈ ಕೂಡಲೇ ಗಮನ ಹರಿಸಿ ಇವ್ರ ಸಮಸ್ಯೆನ ಕೇವಲ ಹದಿನೈದು ದಿನದಲ್ಲಿ ಇತ್ಯರ್ಥ ಮಾಡಬೇಕು. ನೀವು ಹದಿನೈದು ದಿನದಲ್ಲಿ ಇವ್ರ ಸಮಸ್ಯೆನ ಇತ್ಯರ್ಥ ಮಾಡಿಲ್ಲ ಅಂದರೆ ನಾವು ಹಗಲು ಇರುಳು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಇದೇ ಜಾಗದಲ್ಲಿ ಕೂತ್ಕೊಂಡು ಮಾಡ್ತೀವಿ. ಇವ್ರಿಗೆ ಹಕ್ಕುಪತ್ರಗಳಾಗೋ ತನಕ ಇವ್ರಿಗೆ ಮೂಲಭೂತ ಸೌಲಭ್ಯಗಳು, ನೀರು, ಚರಂಡಿ ವ್ಯವಸ್ಥೆಗಳು, ಪ್ರತಿಯೊಂದು ಇವ್ರಿಗೆ ಏನೇನು ಬೇಕು ಮೂಲಭೂತ ಸೌಲಭ್ಯಗಳು ಮತ್ತು ಮನೆಗಳನ್ನು ಆಶ್ರಯ ಯೋಜನೆ ಅಡಿಯಲ್ಲಿ ಇವ್ರಿಗೆ ಮಾಡಿಕೊಡ್ಬೇಕು.
ನೀರು ಅದ ಸರ್.
ಅದು ಮಾಡಿಕೊಡೋ ತನಕ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಈ ಕೂಡಲೇ ಈ ವಿಚಾರದಲ್ಲಿ ಕ್ರಮ ಕೈಗೊಳ್ಳಬೇಕು. ಕೈಗೊಂಡಿಲ್ಲ ಅಂದಾಗ ಇದೇ ಜಾಗದಲ್ಲಿ ಕೂತ್ಕೊಂಡು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. Thank you so much. Jai Bhim.
Karunada Praja Times, ಸತ್ಯದೆಡೆ ನಮ್ಮ ನಡೆ.